ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಮಗುವನ್ನ ಎತ್ತಿಕೊಂಡು ಸಾಗಿದನು ಹೇ ಈ ಕಡೆಗೆ ಬಂದೆ ಹೇ ಮಗು ಇಲ್ಲ ಯಾಕೆ ನನಗೆ ಹೇಗಾಗುತ್ತಾ ಇದೆ ಹೇ ಯಗು ಏನು ಅತಿಯಾದ ನೋತಿಯಾದ ಸಂಕಟ ಅತಿಯಾದ ದುಃಖ ಯಾಕು ಏನೋ ಇಲ್ಲಿ ದೇಹವೇ ಉರಿಯುತ್ತಾ ಇದೆ ಯಾಕೆ ಉರಿ ತಿಳಿಸಿ ಆಗ್ತಾ ಇಲ್ಲ ಯಾಕೆ ಯಾಕೆ ಯಾರು ಕಾಣ್ತಾ ಇಲ್ಲ ಇಲ್ಲಿ ನಾನು

ಬಾಯಿ ಬಿಟ್ಟು ಏನೋ ಮಾತಾಡಿದ ಹಾಗೆ ಏನೋ ಮಾತಾಡಿದ ಹಾಗೆ ನಾನು ನನ್ನ ಹೆಂಚು ಬರ್ತಾ ಇದ್ದಾರೆ ಮಳೆ ಒಂದೊಂದು ಮಾತುಗಳು ನನ್ನ ಕಿವಿಯನ್ನು ತಟ್ಟುತ್ತಾ ಇದೆ ಮನಸ್ಸನ್ನು ಮುಟ್ಟುತ್ತಾ ಇದೆ ನನ್ನದ್ದನ್ನ ನನಗೆ ಕೊಡು ನೀನು ಕರೆದು नीचे न तो ये नीचे पढ़ूं देख के नहीं ना ना पढ़ूं देख के नहीं ये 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 अरे क्यों डू अरे क्यों डू ये डांटा ही तगड़ा क्या बात है நச மண்டல யார் ஆ

நான் எல்லா நான் மகூ நே மூலம் ಕಳ್ಳ ನೀನು ಬಾರು ನೀ ನನ್ನ ಮಗ ನೀ ನನ್ನ ಮಗನೇ

thank <laughs> you

ನಾಗಮಂಡಲ ಯಾರಾದ್ರೂ ಮಧ್ಯದಲ್ಲಿ ಎಟ್ಟು ಹೋದ್ರೆ ಹಾವು ಮನೆ ಬಾಗಿಲು ಬರ್ತದೆ ನಾಗಮಂಡಲ ನೋಡಿದು ಹೋದ್ರೆ ಮನೆ ಬಾಗಿಲು ಬರ್ತದಂತೆ ದಾರಿ ಹಿಕ್ಕಿ ನಾನು ಅಲ್ಲ ಮತ್ತೆ ಹೇಳ್ತೇನೆ ನಾಗಮಂಡ ನೋಡ್ಕೊಂಡು ಹೋಗ್ಬೇಕು ಇವಾಗ ಅರ್ಧಕ್ಕೆ ಮುಗಿಸಿದ್ರು ನೀವು ಹೋಗಿ ಬಿಡುದಿಲ್ಲ ಹಾವು ಬರ್ರಿ ಮನೆ ಬಾಗಿಲಿ ಎದ್ದು ನೋಡಿ ಬರ್ರಿ ನೋಡಿ ನಾಗಮಂಡಲ